Hello friends, welcome back to my channel. ಇದು ಟ್ಯೂಸ್ಡೇ ಮಾರ್ನಿಂಗ್. ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಹಾಗೆ ಇನ್ನೂ ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೆ ಇನ್ನೂ ಟೈಮ್ ಐತೆ ಅಂತ ಹೇಳ್ಬಿಟ್ಟು ಇವತ್ತು ಈರುಳ್ಳಿ ಚಿತ್ರನ್ನ ಮಾಡ್ತಿದ್ದೀನಿ. ಅದು ಸ್ವಲ್ಪ ಬೇಗನೆ ಆಗಿಬಿಡುತ್ತಲ್ವ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದಕ್ಕೂ ಮೊದಲು ಇವತ್ತು protin laddu ಮಾಡೋಣ, ಇವತ್ತು ಹೆಂಗೂ ಟೈಮ್ ಐತೆ ಅಂತ ಹೇಳ್ಬಿಟ್ಟು. ಅದಂತೂ protin laddu ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ನಮ್ಮ ಹೆಲ್ತ್ಗಂತೂ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ನಾನು ಇವತ್ತು ಮಾರ್ನಿಂಗು ವೆಯ್ಟ್ ಲಾಸ್ ಡ್ರಿಂಕ್ನ ಕುಡಿದು ಡೇನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಇದು ಈ ಪೌಡರ್ ಬಗ್ಗೆ ಲಾಸ್ಟ್ ವೀಡಿಯೋದಲ್ಲೇ ತಿಳಿಸಿದ್ದೀನಿ, ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಕುಡಿಯೋದು, ಹಾಗೆ ಅದರ ಬೆನಿಫಿಟ್ಸ್ ಏನು ಅಂತ ಹೇಳ್ಬಿಟ್ಟು. ಈಗ ಈ protin laddu ಮಾಡೋಣ. ಹಾಗೆ ಪ್ರೋಟೀನ್ ಬಯೋಟಿನ್ ಲಾಡುನ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ಗಾಗಿರ್ಬೋದು ಅಥವಾ ನಮ್ಮ ಹೇರ್ಗಾಗಿರ್ಬೋದು, ನಮ್ಮ ಬೌನ್ಸ್ಗೆ ಆಗಿರ್ಬೋದು ತುಂಬಾ ಒಳ್ಳೆಯದು ಇದಂತೂ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನು 1 ಕಪ್ಪಷ್ಟು ಇದಕ್ಕೆ ಕಡಲೆ ಬೀಜ ಹಾಗೆ ಒಂದು 8ರಿಂದ 9 ಖರ್ಜೂರ ತಗೊಂಡಿದ್ದೀನಿ. ಇದಕ್ಕೆ ಕಡಲೆ ಬೀಜ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲದ ಪುಡಿನೂ ತಗೋಬೇಕು. ಹಾಗೆ ಇದಕ್ಕೆ 3/4 ಕಪ್ಪಷ್ಟು ಬಾದಾಮಿ ಹಾಗೆ ಅರ್ಧ ಕಪ್ಪಷ್ಟು ಎಳ್ಳುನ ತಗೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಗಸಗಸೆ ಹಾಗೆ ಏಲಕ್ಕಿನ ತಗೊಂಡಿದ್ದೀನಿ. ಇದಂತೂ ನಮ್ಮ ಬಯೋಟಿನ್ ಲಾಡು ನಮ್ಮ ಹೇರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರಿಗೆಲ್ಲ ಜಾಸ್ತಿ ಹೇರ್ ಫಾಲ್ ಆಗ್ತಿರುತ್ತೆ ಅವರಿಗಂತೂ ತುಂಬ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲ, ಕೆಲವರಿಗೆ ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಇರುತ್ತೆ, ನಿಶಕ್ತಿ ಇರುತ್ತಲ್ಲ, ಅಂಥವ್ರಿಗೆ ಡೈಲಿ ಒಂದೊಂದು ತಿಂದರೆ ತುಂಬಾ ಒಳ್ಳೆಯದು. ಇದರ ಜೊತೆಗೆ ನಾನಿಲ್ಲಿ ಒಂದು 20 ಗ್ರಾಮ್ ಅಷ್ಟು ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕೋದ್ರಿಂದ ನಮಗೆ ಸ್ಕಿನ್ಗೆ ತುಂಬಾ ಯೂಸ್ಫುಲ್ ಆಗುತ್ತಲ್ವ, ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿರ್ಬೋದು, ನಮಗೇನಾದ್ರು ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಇರ್ತಾರತ್ತಲ್ಲ ಆ ಥರದಕ್ಕೂ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ಲ್ಯಾಕ್ಸ್ ಸೀಡ್ಸು. ಈಗ ಖರ್ಜೂರನ ಒಳಗಡೆ ಇರುವಂಥ ಸೀಡ್ಸ್ ಎಲ್ಲ ತೆಗೆದುಬಿಟ್ಟು ಅದನ್ನು ನಮಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಬೇಕಿದ್ರೆ ನೀವು ಬೆಲ್ಲದ ಬದಲು ಬರೀ ಖರ್ಜೂರನೇ ಹಾಕ್ಕೋಬೋದು, ಖರ್ಜೂರನೇ ಗ್ರೈಂಡ್ ಮಾಡಿಬಿಟ್ಟು ತೊಗೋಬೋದು. ಈ ಥರ ಬೆಲ್ಲ ಹಾಕೋದ್ರಿಂದ ಬೆಲ್ಲದಲ್ಲೂ ನಮಗೆ ಕ್ಯಾಲ್ಶಿಯಂ ಸಿಗುತ್ತಲ್ವ, ಅದ್ರಲ್ಲಿ ತುಂಬಾ ಒಳ್ಳೆಯದು. ಬೆಲ್ಲನೂ ಸ್ವಲ್ಪ ಡೈಲಿ ತೊಗೊಂಡ್ರೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೆಲ್ಲನೂ ತೊಗೊಂಡಿದ್ದೀನಿ. ಹಾಗೆ ನೀವೇನಾದ್ರು ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ಎಲ್ಲ ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು 10 ಡೇಸ್ಗೆ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಈಗ ಖರ್ಜೂರನೂ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಆ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗೆ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನನ್ನ ಚಾನಲ್ ಆದರೂ ಫಸ್ಟ್ ಏನು ಮಾಡ್ತೀರಾ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಮೊದಲಿಗೆ ಒಂದು ಕಡಾಯಿ ಇಕ್ಕೊಂಬಿಟ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಜಸ್ಟ್ ಕಲರ್ ಚೇಂಜ್ ಆಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಡೀಪಾಗಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಕಡಲೆ ಬೀಜನ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಕಡಲೆ ಬೀಜ ಮತ್ತು ಬಾದಾಮಿಯಲ್ಲೂ ಸೇಮ್ ಪ್ರೋಟೀನ್ ಇರುತ್ತೆ. ಬೇಕಿದ್ರೆ ನೀವು ಬಾದಾಮಿನ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಕಡಲೆ ಬೀಜ ಜಾಸ್ತಿ ಹಾಕೋಬೋದು, ಇಲ್ಲ ಅಂತಂದರೆ ಎರಡನ್ನೂ ಈಕ್ವಲ್ ಕ್ವಾಂಟಿಟಿಯಲ್ಲೇ ತಗೋಬೋದು. ಈಗ ಕಡಲೆ ಬೀಜ ಸಹ ಡ್ರೈ ರೋಸ್ಟ್ ಆಗಿದೆ, ಕಲರೆಲ್ಲ ಚೇಂಜ್ ಆಗಿದೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬಿಡೋಣ. ಇದು ಕೂಲ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಷ್ಟೊತ್ತಿಗೆ ಇನ್ನು ಮಿಕ್ಕಿದಂಥ ಎಲ್ಲ ಪದಾರ್ಥಗಳನ್ನು ಇದೇ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಮತ್ತೆ ಅದೇ ಕಡಾಯಿಗೆ ಇನ್ನು ಬಾದಾಮಿ ಆಯ್ತಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಾದಾಮಿ ಜಸ್ಟ್ ಕಲರ್ ಚೇಂಜ್ ಆಗುತ್ತೆ, ನಮಗೆ ಫ್ರೈ ಮಾಡಬೇಕಾದ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಕಪ್ಪು ಕಪ್ಪಗೆ ಹಾಕ್ತಿರೋತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಈ ಬಯೋಟಿನ್ laddu ಅಂತೂ ಜಾಸ್ತಿ ನಮಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತಲ್ಲ, ಯಾಕಂದರೆ ಅವರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹೆಂಗೆ ಅಂತಂದರೆ ಅದಕ್ಕೆ ನಾವು ಎಳ್ಳು ಹಾಕಿರ್ತೀವಿ, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿರ್ತೀವಿ. ಇವೆಲ್ಲ ನಮಗೆ ರೆಗ್ಯುಲರಾಗಿ ಪೀರಿಯಡ್ಸ್ ಆಗೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾವು ಡೈಲಿ ಅಟ್ಲೀಸ್ಟ್ ಈ ಥರ ಲಾಡು ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂತಂದರೆ ಡೈಲಿ ಒಂದು ಸ್ಪೂನಷ್ಟು ಎಳ್ಳು ಹಾಗೆ ಡೈಲಿ ಒಂದು ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸು ತಿಂತಾ ಬಂದರೆ ನಮಗೆ ಆ ಥರನೂ ಹೆಲ್ಪ್ಫುಲ್ ಆಗುತ್ತೆ ಡೈಲಿ ಪೀರಿಯಡ್ಸ್ ಆಗೋಕ್ಕೆ. ಈ ಥರ ನಮಗೆ 15 ಡೇಸ್ ಹಂಗೆ 15 ಡೇಸ್ ಹಿಂಗೆ ನಾವು ಚೇಂಜಸ್ ಮಾಡ್ಕೋಬೇಕು ಅಷ್ಟೇ. ಯಾವುದೇ ಆಗಿರ್ಬೋದು, ನಮ್ಮ ಫುಡ್ಡಲ್ಲೇ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇರುತ್ತೆ. ಅದನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಅದನ್ನು ಯಾವ ಥರ ತೊಗೋಬೇಕು ಅಂತ ತಿಳ್ಕೊಂಡ್ರೆ ಸಾಕು. ಬಾದಾಮಿ ಸಹ ಒಂದು ಪ್ಲೇಟ್ಗೆ ಇಟ್ಕೊಬಿಡೋಣ. ಈಗ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಜಸ್ಟ್ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಅದೇ ಕಡಾಯಿಗೆ ಎಳ್ಳನ್ನ ಸೇರಿಸ್ಕೊಂಡ್ಬಿಟ್ಟು, ಎಳ್ಳು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಇದು ಆ ಪ್ಯಾನ್ ಹೀಟ್ ಇರುತ್ತಲ್ಲ ಅದಕ್ಕೇ ಫ್ರೈ ಆಗಿಬಿಡುತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಬಿಟ್ಟು ಗಸಗಸೆ ಹಾಕ್ಕೊಂಬಿಡೋಣ. ಗಸಗಸೆ ಮತ್ತು ಇದು ಒಂದು ಜಸ್ಟ್ ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈ ಥರ ಇದು ಸಹ ರೋಸ್ಟ್ ಆಗಿಬಿಡುತ್ತೆ. ನಮಗೆ ಆ ಗಸಗಸೆ ಮತ್ತು ಎಳ್ಳು ಫ್ರೈ ಮಾಡ್ತಿರ್ಬೇಕಾದ್ರೆ ಒಳ್ಳೆ ಅರೋಮ ಬರ್ತಿರುತ್ತೆ, ನಮ್ಗೆ ಗೊತ್ತಾಗುತ್ತೆ ಈಸಿಯಾಗಿ ಇದು ಡ್ರೈ ರೋಸ್ಟ್ ಆಗಿದೆ ಅಂತ. ಈಗ ಇದನ್ನು ಸಹ ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಂಡಿರ್ತೀವಲ್ಲ ಅದೇ ಪ್ಲೇಟ್ಗೆ ಸೇರಿಸ್ಕೊಂಡ್ಬಿಡೋಣ. ಈಗ ಕಡಲೆ ಬೀಜ ನಾವು ಫಸ್ಟೇ ಹುರಿದಿಟ್ಟಿದ್ವಲ್ಲ ಅದರ ಸಿಪ್ಪೆಲ್ಲ ತೆಗಿಬೇಕು. ಜಸ್ಟ್ ಕೈಯಿಂದ ಈ ಥರ ಮ್ಯಾಶ್ ಮಾಡ್ಕೊಂಡ್ರೆ ಸಾಕು, ಆ ಸಿಪ್ಪೆಲ್ಲ ಕೂಲ್ ಆದರೆ ಕಂಪ್ಲೀಟಾಗಿ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ಒಂದು ಲೋಟನ ಉಲ್ಟಾ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರು ಸಾಕು, ಈಸಿಯಾಗಿ ಬಂದುಬಿಡುತ್ತೆ. ಆ ಸಿಪ್ಪೆಲ್ಲ ತೆಗೆದುಬಿಟ್ಟು ಈಗ ವೈಟ್ ವೈಟ್ ಇರ್ತಾವಲ್ಲ ಕಡಲೆ ಬೀಜನ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ರೌಂಡ್ ಹಾಕಬೇಕಷ್ಟೆ. ಜಸ್ಟ್ ಒಂದು ಸಲ ಹಿಂಗಂದರೆ ಸಾಕು, ಅದೆಲ್ಲ ಅರ್ಧ ಅರ್ಧ ಹಾಕಬೇಕಷ್ಟೆ. ಸ್ವಲ್ಪ ತರಿ ತರಿಯಾಗಿ, ನುಣ್ಣಗೆ ಅಲ್ಲ, ಕಡಲೆ ಬೀಜನೂ ಹಾಗೆ ಇರಬೇಕು, ಸ್ವಲ್ಪ ಪೌಡರ್ ಥರನೂ ಹಾಕಬೇಕು. ಆ ರೀತಿ ಜಸ್ಟ್ ಒಂದು ಟರ್ನಿಂಗ್ ಮಾಡಿದ್ರೆ ಸಾಕು. ಈಗ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಈಗ ಬಾದಾಮಿನೂ ಅಷ್ಟೇ ಜಸ್ಟ್ ಒಂದು ಟರ್ನ್ ಮಾಡ್ಕೊಳ್ಳೋಣ. ಬಾದಾಮಿನ ಬೇಕಿದ್ದರೆ ನೀವು ಮಿಕ್ಸಿಗೆ ಹಾಕಿಲ್ಲ ಅಂತಂದರೆ ಜಸ್ಟ್ ಕಟ್ ಮಾಡ್ಕೊಂಡ್ರು ಸಾಕು, ಬೇಗ ಕಟ್ ಆಗಿಬಿಡುತ್ತೆ. ಹಂಗೂ ಉದ್ದುದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಪೌಡರ್ ಮಾಡಿದ್ರು ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಒಂದು ರೌಂಡ್ನ ಈ ಥರ ಹಾಕಿದೆ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಇದರ ಜೊತೆಗೇ ಫ್ಲ್ಯಾಕ್ಸ್ ಸೀಡ್ಸು ಹಾಗೆ ಗಸಗಸೆ ಎಳ್ಳು ಸಹ ಹುರಿದಿಟ್ಟಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕ್ಕೊಬಿಡೋಣ. ಈಗ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು ಈಗ ಅದೇ ಕಡಾಯಿಗೆ ಇನ್ನೊಂದು ಸಲ ಸ್ಟವ್ ಆನ್ ಮಾಡ್ಕೊಬಿಟ್ಟು ಈಗ ಬೆಲ್ಲನ ಸೇರಿಸ್ಕೊಬಿಡೋಣ. ಈ ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ಹೈ ಫ್ಲೇಮಲ್ಲೇ ಇಕ್ಬಿಡಿ. ಹಾಗೆ ಜಸ್ಟ್ ಒಂದು ಕಾಲು ಲೋಟದಷ್ಟು ನಾವು ಟೀ ಕುಡಿತೀವಲ್ಲ, ಒಂದು ಟೀ ಆ ಕಪ್ಪು ಅಷ್ಟು ಆದರೆ ಸಾಕು. ನೀವು ನೋಡ್ತಿರ್ಬೋದು ನಾನು ನೀರು ಎಷ್ಟು ಹಾಕಿದ್ದೀನಿ ಅಂತ. ಜಸ್ಟ್ ಆ ಬೆಲ್ಲ ಕರ್ಗಕ್ಕಷ್ಟೇ ನೀರು. ಈಗ ಬೆಲ್ಲ ಎಲ್ಲ ಒಂದೆಳೆ ಪಾಕ ಬಂದಿದೆ. ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾವೆಲ್ಲ ಇದೆಲ್ಲ ರೆಡಿ ಮಾಡಿಟ್ಟಿದ್ವಲ್ಲ ಆ ಪೌಡರ್ನ, ಅದೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಆ ಬೆಲ್ಲದಲ್ಲಿ ನಾವು ಹಾಕಿರುವಂಥ ಕಡಲೆ ಬೀಜ ಆಗಿರ್ಬೋದು, ಬಾದಾಮಿ, ಎಳ್ಳು ಇದೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಆ ಪಾಕ ಎಲ್ಲ ಹೀರ್ಕೊಬಿಡಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಹಾಗೆ ಇದಕ್ಕೆ ಖರ್ಜೂರನ ಕಟ್ ಮಾಡಿ ಇಕ್ಕಿದ್ವಲ್ಲ ಅದನ್ನು ಸೇರಿಸ್ಕೊಂಬಿಡೋಣ. ಈ ಟೈಮಲ್ಲಿ ಖರ್ಜೂರ ಹಾಕಿದರೆ ಖರ್ಜೂರಕ್ಕೆ ಸ್ವಲ್ಪ ಬಿಸಿ ಶಾಖ ತಗೊಳ್ಳೋಷ್ಟೊತ್ತಿಗೆ ಅದು ಸ್ವಲ್ಪ ಮೆಲ್ಟ್ ಆಗ್ತಿರೋದು ಸ್ವಲ್ಪ ಸಾಫ್ಟ್ ಆಗುತ್ತೆ, ನಮಗೆ ಉಂಡೆ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ ಹಾಕೋದು. ಇದರ ಜೊತೆಗೇ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೋಬೇಕು. ಏಲಕ್ಕಿ ಪೌಡರ್ ಹಾಕೋದ್ರಿಂದ ಒಳ್ಳೆ ಆರಾಮ ಬರ್ತಿರುತ್ತೆ, ಒಳ್ಳೆ ಸ್ವೀಟ್ ಇದ್ದಂಗೆ ಇರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಆ ಪಾಕ ಎಲ್ಲ ಹೀರ್ಕೊಂಡು ಈಗ ನಿಮ್ಗೇನಾದ್ರು ಸ್ವಲ್ಪ ಹದ ಗೊತ್ತಾಗುತ್ತಲ್ಲ ಒಂದು ಉಂಡೆ ಬರೋಕ್ಕೆ ಅಂತ ಹೇಳ್ಬಿಟ್ಟು ಈಗ ಸ್ವಲ್ಪ ಗಟ್ಟಿ ಹಾಕ್ತಾನೆ ಇರುತ್ತೆ. ಈಗ ನೋಡ್ತಿರ್ಬೋದು ಕ್ವಾಂಟಿಟಿ ಎಲ್ಲ ಒಂದು ಕಡೆ ಸೇರಿದೆ. ಈಗ ನಾವು ಮುಟ್ಟಿದ್ರೆ ನಮ್ಗೆ ಗೊತ್ತಾಗುತ್ತೆ ಉಂಡೆಗೆ ಬರುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆ ಪಾಕ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟು ಅದು ಫುಲ್ ಡ್ರೈ ಆಗಿಬಿಡಬೇಕು.
ಹಾಗೆ ನಾವು ಮುಟ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮುಟ್ಟಬೇಕು, ಯಾಕಂದರೆ ಬಿಸಿ ಇರುತ್ತಲ್ವ, ಸ್ವಲ್ಪ ಕೈಗೆ ತೇವ ಮಾಡಿಕೊಂಡು ಮುಟ್ಟಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಇದು ಉಂಡೆಗೂ ಸಹ ಬರುತ್ತೆ. ಕೆಳಗೆ ಸ್ಟವ್ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡ್ಬಿಡೋಣ. ಈಗ ಕೆಳಗಡೆ ಇಳಿಸಿದಾದಮೇಲೆ ಒಂದು 2 ಮಿನಿಟ್ಸ್ ಬಿಟ್ಬಿಡಬೇಕು, ಯಾಕಂದರೆ ಅದು ಸ್ವಲ್ಪ ಕೂಲ್ ಆಗಬೇಕು. ಬಿಸಿ ಇದ್ದಂಗೆ ನಾವು ಉಂಡೆ ಮಾಡೋಕ್ಕಂತೂ ಆಗಲ್ಲ, ನಮ್ಮ ಕೈ ಸುಡುತ್ತಲ್ವ. ಒಂದು 2 ಮಿನಿಟ್ಸ್ ಆದಮೇಲೆ ಒಂದು ಬೌಲ್ಗೆ ನೀರು ತಗೊಂಡು ಫಸ್ಟು ಕೈನ ತೇವ ಮಾಡ್ಕೋಬೇಕು. ಇಲ್ಲ ನಾವು ಡೈರೆಕ್ಟಾಗಿ ಮುಟ್ಟಕ್ಕೆ ಹೋದರೆ ಅದೆಲ್ಲ ನಮ್ಮ ಕೈಗೆ ಅಂಟ್ಕೊಬಿಡತ್ತೆ, ಉಂಡೆ ಮಾಡೋಕ್ಕೂ ಆಗಲ್ಲ. ಹಾಗೆ ಕೈನ ತೇವ ಮಾಡಿಕೊಂಡು ಆದ್ರೂ ತುಂಬಾ ಬಿಸಿ ಐತೆ. ನನಗಂತೂ ನಿಜ ಮುಟ್ಟೋಕ್ಕೆ ಆಗಲ್ಲ, ಒಂಥರ ಬೆರಳೆಲ್ಲ ಕೆಂಪು ಕೆಂಪಗೆ ಆಗ್ಬಿಡ್ತೈತೆ, ಅಷ್ಟು ಬಿಸಿ ಇತ್ತು. ಬಟ್ ನಾವು ಬಿಸಿ ಇದ್ದಾಗೇ ಉಂಡೆ ಮಾಡಬೇಕು, ಮತ್ತೆ ಆರೋದ್ಮೇಲೆ ಮಾಡೋಕ್ಕಾಗಲ್ಲ, ಅದೆಲ್ಲ ಉಂಡೆ ಸರಿಯಾಗಿ ಬರಲ್ಲ. ಈಗ ಪದೇ ಪದೇ ಕೈನ ತೇವ ಮಾಡಿಕೊಂಡು ಅದೇ ಥರ ಉಂಡೆನ ಮಾಡ್ಕೊಂಬಿಡೋಣ. ಈ ಥರ ಉಂಡೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಒಂದು ಪ್ಲೇಟಿಗೆ ಬಟರ್ ಆಗಿರ್ಬೋದು ಅಥವಾ ತುಪ್ಪನ ಪ್ಲೇಟ್ಗೆ ಸವರ್ಬಿಟ್ಟು ಆಮೇಲೆ ಇದು ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ನಮಗೆ ಕೇಕ್ ಥರನೂ ಯಾವ ಥರ ಸೈಜಸ್ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೋಬೋದು. ಬಟ್ ಈ ಥರ ಲಾಡು ಆದರೆ ತುಂಬ ಬೆಸ್ಟ್, ನಮಗೆ ತಿನ್ನೋಕ್ಕೂ ಸ್ವಲ್ಪ ಕಂಫರ್ಟ್ ಅಂತಲೂ ಅನಿಸುತ್ತೆ. ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡಿಟ್ಕೋಬೋದು. ಹಾಗೆ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಲಾಡು ಮಾಡ್ತಿದ್ದೀನಿ. ಈಗ ಎಲ್ಲ ಒಂದು ನನಗೆ ಯಾವ ಸೈಜ್ ಬೇಕೋ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ, ಡೈಲಿ ಇಷ್ಟು ತಿಂದರೆ ನಮಗೆ ಎಲ್ಲ ವಿಟಮಿನ್ಸ್ ಸಿಗ್ತವೆ ಅಂತ ಅನಿಸುತ್ತಲ್ಲ, ನಾನು ಆ ಸೈಜಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು 1 ಅವರ್ ಬಿಟ್ಕೊಂಡು ಡ್ರೈ ಆಗೋಕ್ಕೆ. 1 ಅವರ್ ಆದಮೇಲೆ ನಾವು ಒಂದು ಏರ್ ಟೈಟ್ ಕಂಟೈನರ್ಗೆ ಸ್ಟೋರೇಜ್ ಮಾಡ್ಕೋಬೋದು. ನಾವು ಒಂದೊಂದು ಸಲ ಬ್ರೇಕ್ಫಾಸ್ಟ್ ಎಲ್ಲ ಕಮ್ಮಿ ಮಾಡಿರ್ತೀವಲ್ಲ, ಅಂಥ ಟೈಮಲ್ಲಿ ಇದನ್ನು ಒಂದು ತಿಂದರೆ ಸಾಕು, ನಮಗೆ ಫುಲ್ ಬ್ರೇಕ್ಫಾಸ್ಟ್ ತಿನ್ನೋಷ್ಟು ಏನು ವಿಟಮಿನ್ ಸಿಗ್ತಾವೋ ಅದೆಲ್ಲನೂ ಸಿಗುತ್ತೆ. ಹಾಗೆ ಈಗ ಈರುಳ್ಳಿ ಚಿತ್ರಾನ್ನ ಮಾಡೋಕ್ಕೆ ನಾನು ಇಲ್ಲಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೆಗೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಕೊತ್ತಂಬರಿ ಹಾಗೆ ಹಸಿಮೆಣಸಿನ್ಕಾಯಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 6ರಿಂದ 7 ಸ್ಪೂನ್ ಅಷ್ಟು ಆಯಿಲ್ನ ಸೇರಿಸ್ಕೊತಿದ್ದೀನಿ. ಹಾಗೆ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಸೇರಿಸ್ಕೊಳ್ಳೋಣ. ಈಗ ಇದರ ಜೊತೆಗೇನೆ ಕಡಲೆ ಬೀಜನ ಸೇರಿಸ್ಕೊಳ್ಳೋಣ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಅದು ಕ್ರಿಸ್ಪಿಯಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಹಾಗೆ ಇದರ ಜೊತೆಗೇನೆ ಕಡಲೆಬೇಳೆನೂ ಸೇರಿಸ್ಕೊಳ್ಳೋಣ. ಹಾಗೆ ನಾವು ಯಾವ ಥರ ಚಿತ್ರಾನ್ನ ಮಾಡ್ತೀವಿ, ಚಿತ್ರಾನ್ನದಲ್ಲಂತೂ ತುಂಬ ವಿಧಾನದಲ್ಲಿದ್ದಾವೆ. ಈರುಳ್ಳಿ ಚಿತ್ರಾನ್ನ ಆಗಿರ್ಬೋದು, ಟೊಮೊಟೊ ಚಿತ್ರಾನ್ನ, ಹುಣಸೆ ಹುಳಿ ಚಿತ್ರಾನ್ನ. ಸೊ ನಾವು ಯಾವ ಥರದ್ದು ಹೆಸರಿಕ್ತೀವೋ ಅದೇ ಚಿತ್ರಾನ್ನ ಆಗ್ಬಿಡುತ್ತೆ. ಬಟ್ ಈರುಳ್ಳಿ ಚಿತ್ರಾನ್ನ ನಾವು ನಿಂಬೆಹಣ್ಣು ಚಿತ್ರಾನ್ನ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದರ ಜೊತೆಗೇ ಉದ್ದಿನ ಬೇಳೆನೂ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕರಿಬೇವು ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದ್ರೆ ನಾವು ಮಾಡ್ತಿರೋದು ಈರುಳ್ಳಿ ಚಿತ್ರಾನ್ನ ಅಲ್ವಾ. ಇದಕ್ಕೆ 2 ಕಪ್ಪಷ್ಟು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡ್ಕೋಬೇಕು, ಅದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ನೋಡ್ತಿರ್ಬೋದು ಎಷ್ಟು ಕ್ವಾಂಟಿಟಿಯಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಅಂತ. ನಾನು ಮಾಡ್ತಿರೋದು ಬರೀ ಇಬ್ರಿಗಾಗುವಷ್ಟೇ, ಇಬ್ರಿಗೇ ಒಂದು 2 ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಅದೇ 4 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೇ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕಿದರೆ ಬೇಗ ಫ್ರೈ ಆಗಿಬಿಡ್ತೈತೆ. ಈಗ ಈರುಳ್ಳಿ ಸ್ವಲ್ಪ ಎಲ್ಲ ಕ್ವಾಂಟಿಟಿನೂ ಕಮ್ಮಿ ಆಗಿದೆ, ಸ್ವಲ್ಪ ಫ್ರೈ ಆಗಿಬಿಟ್ಟಿದೆ. ಇದರ ಜೊತೆಗೇ ಈರುಳ್ಳಿ ಏನು ಫುಲ್ ಡೀಪ್ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಸ್ವಲ್ಪ ಈರುಳ್ಳಿ ನಮಗೆ ತಿನ್ನಬೇಕಾದ್ರೆ ಸ್ವಲ್ಪ ಹಸಿ ಹಸಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಚಿತ್ರಾನ್ನದಲ್ಲಿ. ಹಾಗೆ ಇನ್ನು ನಮಗೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಸಾಲ್ಟ್ನ ಹಾಕ್ಕೊಂಡ್ಬಿಟ್ಟು ಮತ್ತು ಇನ್ನೊಂದು ಸಲ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ತಿರ್ಬೋದು ಗೊಜ್ಜು ಕ್ವಾಂಟಿಟಿನೂ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಬಿಡೋಣ. ಜಸ್ಟ್ ಅರಿಶಿನ ಒಂದು ಪಿಂಚ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಅರಿಶಿನ ಕಲಿದ್ರೆ ತಿನ್ನೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಲೈಟಾಗೇ ಇರಬೇಕು. ಈಗ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಹಾಗೆ ಇದರ ಜೊತೆಗೇ ನಾವು ಕಟ್ ಮಾಡಿದಂಥ ಕೊತ್ತಂಬರಿ ಐತಲ್ಲ, ಅದನ್ನು ಸೇರಿಸ್ಕೊಬಿಡೋಣ. ನಿಜ ಈರುಳ್ಳಿ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಗೊಜ್ಜು ಬೇಕಾದ್ರೆ ನಾವು ಸ್ವಲ್ಪ ಜಾಸ್ತಿ ಮಾಡ್ಕೊಂಬಿಟ್ಟು ಸ್ಟೋರ್ ಮಾಡ್ಕೋಬೋದು. ಅಂದರೆ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಇದಕ್ಕೇನು ಹುಳಿ ಹಾಕಿರಲ್ಲ, ನಿಂಬೆ ರಸ ಹಾಕಿರಲ್ವಲ್ಲ, ಅದು ಜಾಸ್ತಿ ದಿನ ಇರಲ್ಲ, ಒಂದು 2 ದಿನ ಇರುತ್ತೆ ಅಷ್ಟೇ. ಬೇಕಾದರೆ ಸ್ವಲ್ಪ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ಒಂದು 2 ದಿನ ಬರುತ್ತೆ. ಈಗ ಇದಕ್ಕೆ ಕೊತ್ತಂಬರಿನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಳಿಸ್ಕೊಂಬಿಟ್ಟು ಇಟ್ಕೊಂಬಿಡೋಣ. ಹಾಗೆ ರೈಸ್ನ ಇನ್ನೊಂದು ಕಡೆ ಮಾಡಿಬಿಟ್ಟು ತಣ್ಣಗೆ ಮಾಡಿ ಇಟ್ಕೊಂಡಿರಬೇಕು. ಈಗ ನಾರ್ಮಲ್ ನಾವು ಚಿತ್ರಾನ್ನಕ್ಕಾದರೆ ಗೊಜ್ಜೆಲ್ಲ ಮಾಡಿಬಿಟ್ಟು ಕಳಿಸ್ಕೊತೀವಲ್ಲ, ಇದಕ್ಕೆ ಆ ಥರ ಅಲ್ಲ. ಗೊಜ್ಜೆಲ್ಲ ರೆಡಿ ಆದಮೇಲೆ ಅದೇ ಬಾಣಲಿಗೆ ರೈಸ್ನ ಮಾಡಿಕೊಂಡು ತಣ್ಣಗಾದಮೇಲೆ ರೈಸು ಈಗ ಅದೇ ರೈಸ್ನ ಹಾಕಿಬಿಟ್ಟು ಹೈ ಫ್ಲೇಮಲ್ಲಿ ಜಸ್ಟ್ 1 ನಿಮಿಷ ಕಳಿಸ್ಕೋಬೇಕಷ್ಟೆ. ಮತ್ತು ಸ್ಟವ್ ಆಫ್ ಮಾಡ್ಕೊಬಿಡಬೇಕು. ಈಗ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ, ನಿಜ ಸೂಪರಾಗಿರುತ್ತೆ. ಬೇಕಾದ್ರೆ ನೀವು ನಿಂಬೆಹಣ್ಣು ಚಿತ್ರಾನ್ನ ಇಷ್ಟಪಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ ಚಿತ್ರಾನ್ನ ಅಂತ. ನೀವೇನಾದ್ರು ಈ ಥರ ಬಾಕ್ಸಿಗೆ ಹಾಕ್ಕೊಡ್ಬೇಕು ಅಂತಂದಾಗ ಬೇಗನೂ ಹಾಕ್ಬಿಡುತ್ತೆ. ನಿಜ ತುಂಬ ಟೇಸ್ಟಾಗಿರುತ್ತೆ. ಬಟ್ ಬಿಸಿ ಬಿಸಿಯಾಗಿ ತಿನ್ನಬೇಕು, ಸೂಪರಾಗಿರುತ್ತೆ. ಇದಕ್ಕೆ ನಾನು ಚಟ್ನಿನೂ ಮಾಡ್ಕೊಂಡಿದ್ದೆ. ಚಟ್ನಿ ಹಾಗೆ ಚಿತ್ರಾನ್ನ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನಿವತ್ತು ಸ್ವಲ್ಪ ಕೆಟಲೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಕೆಟಲ್ ಕ್ಲೀನ್ ಮಾಡಿ ತುಂಬ ದಿನವೇ ಆಯಿತು, ಒಂದು 15 ಡೇಸ್ ಮೇಲಾಯಿತು. ಕೆಟಲೆಲ್ಲ ವೈಟ್ ವೈಟು ಒಂಥರ ಮಾರ್ಕ್ ಆದಂಗೆ ಆಗಿಬಿಟ್ಟಿತ್ತು. ಅದನ್ನು ಸಹ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಕೆಟಲ್ನ ತೆಗೆದುಕೊಂಡಿದ್ದೀನಿ. ಆ ಕೆಟಲ್ಗೆ ನೀರನ್ನ ಸೇರಿಸ್ಕೋಬೇಕು. ಮೊದಲು ನೀವು ನೋಡ್ತಿರ್ಬೋದು ಇವಾಗ ಹೆಂಗಿದೆ, ಕ್ಲೀನ್ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಬಿಡಿ. ಹಾಗೆ ಈಗ ಕೆಟಲ್ನ ಇಕ್ಬಿಟ್ಟು ಈಗ ನೀರನ್ನ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಭಾಗದಷ್ಟು ನೀರನ್ನ ಸೇರಿಸ್ಕೋಬೇಕು. ಅದು ಫಿಲ್ಟರ್ ವಾಟರ್ ಆಗಿರಬೇಕು. ನಾವು ಯಾವ ವಾಟರ್ ಆದರೆ ಕುಡಿತೀವೋ ಅದೇ ನೀರನ್ನ ಸೇರಿಸ್ಕೊಂಬಿಟ್ಟು ಒಂದು ಅರ್ಧ ನಿಂಬೆ ಹೋಳನ್ನ ಸೇರಿಸ್ಕೋಬೇಕು. ಅದು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಕುದಿಯಕ್ಕೆ ಬಿಟ್ಬಿಡೋಣ. ಅದು ಚೆನ್ನಾಗಿ ಕುದಿ ಬರಬೇಕು. ಯಾವ ರೀತಿ ಕುದಿ ಬರುತ್ತೆ ಅಂದರೆ ಹಬೆ ಎಲ್ಲ ಮೇಲೆ ಬರುತ್ತಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಡೋಣ. ಅದು ಆ ಥರ ಕುಡಿದಾಗ ಲೆಮನ್ನಲ್ಲಿ ಏನೇ ಲೆಮನ್ ಹಾಕಿರ್ತೀವಲ್ಲ, ಯಾವುದನ್ನ ಬ್ಯಾಕ್ಟೀರಿಯಾಸ್ ಇದ್ದರೂ ಅದೆಲ್ಲ ಮಾರ್ಕ್ ಇರುತ್ತಲ್ಲ, ನಿಜ ತುಂಬ ಸಿಂಪಲ್ಲಾಗಿ ಕ್ಲಿಯರ್ ಆಗಿಬಿಡುತ್ತೆ. ಇದಕ್ಕೆ ನಾವೇನು ಯಾವುದೇ ರೀತಿ ಜೆಲ್ ಹಾಕಿ ಕ್ಲೀನ್ ಮಾಡಲ್ಲ, ಬೇರೆ ಸೋಪ್ ಹಾಕಿ ಕ್ಲೀನ್ ಮಾಡಲ್ಲ. ಈ ರೀತಿ ಅಷ್ಟೇ ಲೆಮನ್ನಲ್ಲೆಲ್ಲ ಕುದಿಸ್ಕೊಂಬಿಟ್ಟು ಇವಾಗ ನೀವು ನೋಡ್ತಿರ್ಬೋದು ಎಲ್ಲಿ ಯಾವ ಥರ ಕುದಿ ಬರ್ತಿದೆಯಾ ಅಂತ. ಈ ನೀರನ್ನ ಚೆಲ್ಲಿಬಿಟ್ಟು ಮತ್ತು ಇನ್ನೊಂದು ಸಲನೂ ಅದು ಸೇಮ್ ಮತ್ತೆ ಕುಡಿಯೋ ನೀರನ್ನ ಹಾಕ್ಕೊಂಬಿಟ್ಟು ಇನ್ನೊಂದು 5 ನಿಮಿಷ ಕುದಿಸ್ಕೊಂಬಿಡ್ತೀನಿ. ಹಾಗೆ ಹೊರಗಡೆ ಎಲ್ಲ ಸ್ವಲ್ಪ ಜಸ್ಟ್ ವಾಟರಿಂದನೇ ಕ್ಲೀನ್ ಮಾಡಿಬಿಟ್ಟು ಈ ಥರ ಒಂದು ಕ್ಲಾತ್ ತೊಗೊಂಬಿಟ್ಟು ಒರೆಸ್ಕೊಂಬಿಡಬೇಕು. ಯಾವ ಥರ ನೀವೇನು ಮಾರ್ಕ್ಸ್ ಏನಿರುತ್ತಲ್ಲ ನೀಟಾಗಿ ಹೋಗ್ಬಿಡುತ್ತೆ ಒಂದು ಕ್ಲಾತ್ಗೆ. ಯಾಕಂದರೆ ಆ ಕುದಿಯೋ ಇದಕ್ಕೆ ಹಬೆ ಎಲ್ಲ ಮೇಲೆ ಬಂದಿರುತ್ತಲ್ಲ, ಆ ಇದಕ್ಕೆ ಆ ಸ್ಟೀಮ್ಗೆ ಚೆನ್ನಾಗಿ ಕ್ಲೀನಾಗಿ ಆಗಿಬಿಡುತ್ತೆ. ಈಗ ಒಂದು ಡ್ರೈ ಕ್ಲಾತಲ್ಲಿ ಎಲ್ಲ ಒರೆಸ್ಬಿಟ್ಟು ಮತ್ತೆ ಸೇಮ್ ಅದೇ ಪ್ರೊಸೆಸ್, ಫಸ್ಟ್ ನಾವು ಎಷ್ಟು ವಾಟರ್ ಹಾಕಿದ್ವೋ ಅಷ್ಟೇ ಸೇರಿಸ್ಕೊಂಬಿಟ್ಟು ಒಂದು ಅರ್ಧ ಭಾಗದಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಬಿಟ್ಟು ಇನ್ನೊಂದು 2 ನಿಮಿಷ ಕುದಿಸ್ಕೊಂಬಿಟ್ರೆ ಕೆಟಲು ಕ್ಲೀನಿಂಗ್ ಆಗುತ್ತೆ. ಆ ಕುದಿಸ್ಕೊಂಡಂಥ ನೀರು ಮತ್ತೇನೂ ಚೆಲ್ಬಿಡಬೇಕು. ಆಮೇಲೆ ನಮಗೆ ಇನ್ನೂ ಸ್ವಲ್ಪ ವಾಟರ್ ಬೇಕು ಅಂತಂದರೆ ಮತ್ತೆ ವಾಟರ್ ಹಾಕ್ಕೊಂಬಿಟ್ಟು ನಾರ್ಮಲಾಗಿ ನಾವು ಹೀಟ್ ಮಾಡ್ಕೊಂಬಿಟ್ರೆ ಕೆಟಲು ಸಹ ಕ್ಲೀನ್ ಆಗುತ್ತೆ. ಇದಂತೂ ಈ ಥರ ನೀವು ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಕ್ಲೀನ್ ಆಗಿಬಿಟ್ಟಿದೆ ಅಂತ. ನಿಮ್ಮ ಮನೆಗೆ ಏನಾದ್ರು ಕೆಟಲ್ ಇದ್ದರೆ ಈ ಪ್ರೊಸೆಸ್ಸಲ್ಲೇ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ತೋರಿಸಿದಂಥ ಎರಡು ರೆಸಿಪಿನ ಟ್ರೈ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ. ಲೈಕ್ನ ಮಾಡೋದನ್ನಂತ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡ್ತಾಯಿರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. Thank you for watching. Bye friends.